ಓಂ ಹರಿ ಓಂ ಹರಿ ಓಂ. ಜೈ ಭವಾನಿ ಪರಿಸರ ರಕ್ಷಾ ಸೇವಾ ಸಂಸ್ಥೆ ರಿ ಕಲ್ಯ ನೆತ್ತ ಆಶ್ರಯಡು ಶ್ರೀ ತ್ರಿಂಬಿಕಾ ಮಠ ತ್ರಿಂಬಿಕೇಶ್ವರಿ ಅನ್ನಪೂರ್ಣಿ ದೇವಸ್ಥಾನಡು ನಡತಿನ ಭಜನೆ ಉತ್ಸವ ಬಾರಿ ಪೊರ್ಲುಡು ಜರಗದು ಪೋಂಡು. ಅಂಚನೆ ನೆಕ್ ಸಹಕಾರ ಕೊರ್ನ್ಯ ಶ್ರೀನಿವಾಸ್ ಪೂಜಾರಿ ಯರ್ಲಪ್ಪಾಡಿ, ಪ್ರವೀಣ್ ಪೂಜಾರಿ ಕಲ್ಯ ಮೊಗಲಿನ ಸಹಕಾರಡು ಅಂಚನೆ ಬಾರಿ ಪೊರ್ಲುಡು ಭಜನೆ ಉತ್ಸವ ನಡತ್ತಂಡು. ಉಂಡು 29 ಸುರಾಯಿನ 5 ತಾರೀಕು ಮುಟ್ಟ ಬಯ್ಯಡು ಭಜನೆ ಭಜನೆ ಉತ್ಸವ ನಡತ್ತಂಡು. ಅಂಚನೆ 6 ತಾರೀಕು ಸುರಾಯಿನ 7 ತಾರೀಕು 5 ಗಂಟೆ ಮುಟ್ಟ ಅಖಂಡ ರಾತ್ರಿ ಭಜನಾ ಉತ್ಸವ ನಡತ್ತಂಡು. ಅಂಚನೆ ಮಹಾಮಂಗಲಾರತಿ ಆಂಡ್. ಇದ ಮುಟ್ಟ ಉಡುಪಿ ಜಿಲ್ಲೆಡು ಈತ್ ಟೀಮು ಬತ್ತದು ಭಜನೆ ಮಲ್ತದ ಭಜನೆ ಉತ್ಸವ ಆತ್ನ ಇಜ್ಜಿ ಪನ್ಪುನ ಇತಿಹಾಸ. ಅಂಚನೆ ಮತ್ತು ಜನ ಭಕ್ತರು ಭಜನೆ ಇಷ್ಟ ಇತ್ತಿನಗುಲು ಇಂಚಿತ್ತಿನ ಒಂಜಿ ಕಾರ್ಯ ಮಲ್ಪೊಡು. ಅಂಚನೆ ಎಂಗ್ಲಿಗ್ ದಾಲ ಒರ್ಪರ ಒಂದು ಇಜ್ಜಿ ಅಂಚಂಡಲ ಒಂಜಿ ಉಂಡು ನಮನ ತುಳುನಾಡದ ಒಂಜಿ ಭಜನೆ ನಾಡಲ ಒರ್ತುದು ಬತ್ತದು ಆ ಭಜನೆಗೆ ಪೋಡು ಜೋಕುಲು. ದಾಯ ಪನ್ನಗ ಈತ ಮುಟ್ಟ ಜೋಕುಲು ಪೂರ ಜೂಜು ಜೂಜಾಟಕ್ಕೂ ಪೋದು ಪೂರ ಹಾಲಾಯರಿ. ಇತ್ತದ ಪೂರ ಜವನೇರು ಜೂಜಾಟದ ನೆಟ್ಟುಲ್ಲೇರು. ನನದ ಜವನೇರು ಪೋದು ಇಂಚಿತ್ರ ಭಜನೆ ಕಾರ್ಯಕ್ರಮಕ್ಕೂ ಸೇರ್ದು ನನದ ದುಂಬುದ ದುಂಬುದ ಪೀಡಿ ಭಕ್ತಿ ಆಧ್ಯಾತ್ಮಿಕದ ನೆಟ್ಟು ಪೋಡು. ಇಂಚಿತ್ರ ಜೂಜು ಜೂಜಾಟ ಅವು ಮತ ಉಣ್ ಮಲ್ಪಂದೆ ಆಧ್ಯಾತ್ಮಿಕದ ಎತ್ತು ಪೋಡು ಬಂದು ಯಾನ ನಟುಡು ಇಂಚಿನ ಬಣ್ಣಗ ಈ ನಮ್ಮ ತುಳುನಾಡದ ಅಪ್ಪೆರ್ಲಿನ ತೊಡೆಟ್ಟಿ ಸಂಸ್ಕಾರ ಉಂಡು. ಆ ಅಪ್ಪೆರ್ಲು ಲಾಯ್ಕಡು ಸಂಸ್ಕಾರ ಕೊರ್ದು ಈ ಜೋಕ್ಲಿನ ಭಜನೆ ಕಾರ್ಯಕ್ರಮ ನಡತೊಂಡ ದುಂಬುಗು ಜೋಕುಲು ಈ ಜೂಜಾಟ ಉಂಡು ಬೆಟ್ಟು ಕಟ್ಟನ ಉಂಡು ಮಾತ ಮಲ್ಪಂದೆ ಆಧ್ಯಾತ್ಮಿಕ ನೆಟ್ಟು ನಡಪೇರು ಪನ್ಪುನ ಎನ್ನೊಂದು ಒಂಜಿ ಪೊರ್ಲುದ ಪಾತ್ರೆ ಪಂದು ನಿಗಲಿನ ಯಾನ್ ಆ ತ್ರಂಬಿಕೇಶ್ವರಿ ಅನ್ನಪೂರ್ಣೇಶ್ವರಿನಿ ಎದುರು ಒಂದು ನಿಗಲಿಗೆ ಆಶೀರ್ವಾದನು ಕೊರೊಂದುಲ್ಲೆ. ಅಂಚನೆ ಪ್ರಣಾತನಂ ಪ್ರಸಿದ್ಧಾತವಂ ದೇವಿ ಸರ್ವ ಲೋಕಾರ್ತಿ ಹಾರಿಣಿ ತ್ರಿಲೋಕ್ಯ ವಾಸಿನ ಮಿಡ್ಡಂ ಲೋಕನಂ ವರದೋ ಭವ, ಲೋಕನಂ ವರದೋ ಭವ, ಲೋಕನಂ ವರದೋ ಭವ.